ಸಚಿನ್ ಆಯ್ತು, ಮಾಹಿಯೂ ಆಯ್ತು, ಇದೀಗ ಯುವಿ ಸರದಿ. ಅರೆ ಏನಪ್ಪ ಇದು ಅಂತೀರಾ? ಅಲ್ಲೇ ಇರೋದು ನೋಡಿ ಇಂಟ್ರೆಸ್ಟಿಂಗ್ ವಿಷಯ. ಖ್ಯಾತ ಕ್ರಿಕೆಟಿಗ ಯುವರಾಜ್ ಸಿಂಗ್ ಬಯೋಪಿಕ್ ಬರಲಿದೆ. ನಿರ್ಮಾಪಕರಾದ ಭೂಷಣ್ ಕುಮಾರ್ ಮತ್ತು ರವಿ ಅವರು ಅಧಿಕೃತವಾಗಿ ಈ ವಿಷಯವನ್ನ ಘೋಷಣೆ ಮಾಡಿದ್ದಾರೆ. ಟೀಮ್ ಇಂಡಿಯಾದಲ್ಲಿ ಬೆಸ್ಟ್ ಆಲ್ರೌಂಡರ್ ಆಗಿದ್ದವರು ಯುವಿ. ಅವರು ಇಂಗ್ಲೆಂಡ್ ವಿರುದ್ಧ ಒಂದೇ ಒಂದು ಓವರ್ನಲ್ಲಿ ಹೊಡೆದ 6 ಸಿಕ್ಸರ್ಗಳನ್ನು ಯಾರು ತಾನೇ ಮರೆಯೋದಕ್ಕೆ ಸಾಧ್ಯ? ಅದೇ ಕಾರಣಕ್ಕೆ ಚಿತ್ರಕ್ಕೆ 6 Sixer ಅನ್ನೋ ಟೈಟಲ್ ನೀಡಲಾಗಿದೆ. ಕ್ರಿಕೆಟ್ ಪಯಣದ ಜೊತೆಗೆ ಕ್ಯಾನ್ಸರ್ ಗೆದ್ದ ಕಥೆಯನ್ನು ಚಿತ್ರ ಒಳಗೊಂಡಿದೆ. ಈ ಚಿತ್ರ ಅನೇಕರಿಗೆ ಸ್ಫೂರ್ತಿಯಾಗಲಿದೆ. ಜೀವನದಲ್ಲಿ ಸಾಕಷ್ಟು ಏಳು ಬೀಳುಗಳನ್ನು ಕಂಡ ಯುವಿ ಕ್ರಿಕೆಟ್ ಜಗತ್ತಿನಲ್ಲಿ ತಮ್ಮದೇ ಆದ ಛಾಪನ್ನ ಮೂಡಿಸಿದ್ದಾರೆ. ದೈತ್ಯ ಬ್ಯಾಟ್ಸ್ಮನ್ ಆಗಿ, ಬೆಸ್ಟ್ ಬೌಲರ್ ಆಗಿ ಮಿಂಚಿರೋದನ್ನು ನಾವೆಲ್ಲರೂ ನೋಡಿದ್ದೇವೆ. ಅದೇ ಕಾರಣಕ್ಕೆ ಅವರ ಬಯೋಪಿಕ್ ಬರ್ತಾ ಇದೆ. ಅದೇನೇ ಇದ್ರೂ ಮಾಸ್ಟರ್ ಬ್ಲಾಸ್ಟರ್ ಸಚಿನ್ ಬಯೋಪಿಕ್ ನೋಡಿದ್ದೇವೆ. ಮಹೇಂದ್ರ ಸಿಂಗ್ ಧೋನಿಯ ಬಗ್ಗೆಯೂ ಚಿತ್ರ ಬಂದಿದೆ. ಈಗ ಯುವಿ ಬಗ್ಗೆ ಮೂವಿ ಮಾಡ್ತಾ ಇರೋದು ಅವರ ಅಭಿಮಾನಿಗಳಿಗೆ ಎಲ್ಲಿಲ್ಲದ ಖುಷಿ ಉಂಟು ಮಾಡಿರೋದು ಸುಳ್ಳಲ್ಲ.